ಈಗ ಇದು ಅರ್ಧ ಇದರಿಂದ ಬರ್ತಾ ಇರ್ತದೆ.
तलाव वो तलाव भरते
ಹಾ ಹಾ
पूरा वो पानी इधर से ये पूरा पानी यहाँ तक आता सर.
ಸ್ವಲ್ಪ ಸರಿ.
जोगी मठ, अथॉरिटी, कन्नी नाला, उधर तक सब पानी पूरा यहाँ तक.
ಅದು ಹೆಂಗ್ ಡೈವರ್ಟ್ ಮಾಡ್ತೀರಿ ಅದನ್ನ?
ಸರ್, ಅದು ಆಕ್ಚುಲಿ ಅಲ್ಲಿ ಇಬ್ರಾಹಿಂ ರೋಜಾ ಬಂದು ಇಲ್ಲಿ ಬಂದು ಹಿಂಗೆ ರೀಚ್ ಆಯ್ತು. ಅಲ್ಲಿ ಇದು ಕೋಟೆ ಕೊಡ್ಬೇಕು ಸರ್ ಅದು.
ಹ್ಮ್
ಬಟ್ ಹಿಂದೆ ಏನು ಮಾಡ್ತಾರೆ, ಆ ಟೈಮಲ್ಲಿ ಒಂದು ಒಂದು ಯಾರೋ ಇದು ಮಾಡೋಕ್ಕೋಸ್ಕರ ಆ ಟೈಮ್ನಾಗ ಒಂದು ಇವರು ಸಾಹೇಬ್ ಫಾಲೋ ಅಪ್ ಮಾಡಿ ಒಂದು ಬೆಲ್ ಒಂದು ಬೆಲ್ ಮಾಡ್ತಾರೆ ಸರ್. ಆ ಟೈಮಿಗೆ ನೀರು ಬಂದು ಬಂದು ಬಂತಾರೆ. ಅವರ ಕನ್ವಿನ್ಸ್ ಮಾಡಿ ಪ್ರೈವೇಟ್ ಲೈನ್ ಮಾಡ್ತಾರೆ ಸರ್.
ಹಾ
ಬಟ್ ನಮ್ಮ ಡ್ರೈನ್ ಸರ್, ಸರಿ ಸರ್, ಮೊನ್ನೆ ಮೀಟಿಂಗ್ ಮಾಡಿ ಕಡಿತಾ ಆದ್ಮೇಲೆ ಸರ್, ಸಾಹೇಬ್ ಮೀಟಿಂಗ್ ಮಾಡಿ ಒಂದು ಸರ್ವೆ ಸ್ಟಾರ್ಟ್ ಮಾಡಿ ಸರ್. ನಮ್ಮ ಡ್ರೈನ್ ಆಕ್ಚುಲಿ ಅಲ್ಲಿ ತೋರಿಸ್ತಾ ಇದೆ ಸರ್. ಈ ಸರ್ವೆ ನಡೀತಾ ಇದೆ ಸರ್. ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಮೂವಿ ಸರ್. ನಾಳೆ ಈವ್ನಿಂಗ್ ಅಂದ್ರೆ ಸರ್ವೆ ವರ್ಕ್ ಮುಗಿ ಬಿಡುತ್ತೆ ಸರ್.
ಸರ್ವೆ ವರ್ಕ್ ಮುಗಿದು ಏಯ್ ನೋಡಿ, this is on top priority. ಸುಮ್ಮನೆ ನಾನು ಒಂದು ಒಂದು ವಾರ ತಗೊಂಡೆ, ಎರಡು ವಾರ ತಗೊಂಡೆ, ನಥಿಂಗ್. ಇಮ್ಮಿಡಿಯೇಟ್ ರಾಜಕಾಲುವೆಗಳು ಏನದಾವು, ಅವು ಏನೇನು ಸರ್ವೆ ಹೇಳ್ತಾರ ಆ ಸರ್ವೆ ಆಗ್ಬೇಕು. Immediate twenty four work day night, so that ನನಗೆ ಒರಿಜಿನಲ್ ಟ್ರ್ಯಾಕ್ ಏನು ಡೈವರ್ಷನ್ಸ್ ಆಗಿದಾವು ಅದನ್ನು ರಿಟರ್ನ್ ಮಾಡ್ಕೋಬೇಕಾಗ್ಯದ.
ಸೊನ್ನ ಒಂಚೂರು ಅಷ್ಟೇ ಅಷ್ಟೇ ಸೊಮ್ ಸೊನ್ನ ಒಂಚೂರು
ಇದೊಂದು ಹೇಳಿದಾರೆ ಈಗ ಒಂದು ಇಬ್ರಾಹಿಂ ರೋಜಾ ಟೂ ಇರೋದು ಕೋಟೆ ಹೊಡಿತಾನ.
ಅಪ್ ಟು ಕೋಟೆ ಕೊಡಬೇಕು ಸರ್. ಒಂದು ಕಿಲೋಮೀಟರ್.
ಯಾವಾಗ ಮುಗಿಸ್ತೀರಿ?
ಇಲ್ಲ ಸರ್, ಎರಡು ದಿನ ಸರ್.
ಆ Two days
ಎರಡು ದಿನದಾಗ ಸರ್. ಹ್ಞೂ ಸರ್, ಒಂದ್ಸಲ ಮಾಡಿದೀವಿ ಸರ್.
ಬಟ್ ನಾಳೆ
ಈಗ ಒಂದ್ಸಲ
ಮಾಡಿ ಮಾಡಿ you identify that and mercilessly go ahead. ಯಾರು ಬೇಕಾದವ್ರು ಇರಲಿ, ಅದು ಯಾವ ಕಾರ್ಪೊರೇಟರ್ ಇರಲಿ, ಎಮ್ ಎಲ್ ಎ ಇರಲಿ, ಮಿನಿಸ್ಟರ್ ಇರಲಿ, ನಮ್ಮ ಕಾರ್ಪೊರೇಟ್ ಮೇಯರ್ ಇರಲಿ, don't worry, officials ಇರಲಿ.
ಬದಲ್ಲ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ನಾಲ್ಕು ತಿಂಗಳು ಏನ್ ಮಾಡಿದ್ರಿ? ನಾ ಇದನ್ನ ಫಸ್ಟ್ ಫ್ಲಡ್ಡಿಗೆ ಭಾಳ ನೀರಿತ್ತು ಸಾಹೇಬ್ರ. ಇವರು ನಾವು ಕೂಡ ಅವಾಗ ಇವಾಗೆಲ್ಲ ಮಾಡಿದ್ವಿ ಸಾಹೇಬ್ರ.
ಸುರೇಶ್, ಸ್ವಲ್ಪ ಸುರೇಶ್, ಸ್ವಲ್ಪ ಹಿಂದೆ ಬರ್ರಿ.
ಏ ಬೇಡ ಬೇಡ, ಇಲ್ಲ ಬಾಯ್ ಬರ್ಲಿ.
ಬನ್ನಿ ಬನ್ನಿ.
ಈಗ ನೋಡಪ್ಪ, ಈಗ ಬರ್ರಿ. ಅಲ್ಲಿ ನಾನು ಫಸ್ಟ್ ಸೊಲ್ಲಾಪುರ ರೋಡಿಗೆ ಹೋದೆ. ಅಲ್ಲಿ ರೋಡ್ ಇದು ಆದ್ಮೇಲೆ ನೀವು ರೋಡ್ ಮಾಡಿರಿ, ಅದು ರೋಡ್ ಮಾಡೋದಕ್ಕೆ ಹೋಗ್ಬೇಕಾಗಿತ್ತಲ್ಲ ಆ ಕಡೆ.
ಸರ್, ನಮ್ಮ ಟ್ರೈನ್ ಸೆಕ್ಷನ್
ಏ ಬೇ- ಏನಿದೆ ಅದು? ಇವಾಗ ಬರೀ ಅಲ್ಲಿ ಹೋದಾಗ ಟ್ರ್ಯಾಕ್ಟರ್ ಶೋರೂಮ್ ಮಕ್ಕಳೆಲ್ಲ ಗಟ್ರ ಇತ್ತಲ್ಲಿ ಮೊದಲ.
ಟ್ರ್ಯಾಕ್ಟರ್ ಶೋರೂಮ್ ಮಗ್ಗಲ್ಕ ಗಟಾರಿ ಐತ್ರಿ, ಅದು ಬಂದ್ ಆಗೈತ್ರಿ.
ಏನ್ ಬರೇ ಏನ್ ಬರೇ ರೋಡ್ ಮಾಡಿದ್ರೆ ಅದು ಇವತ್ತಾಗ್ತದ ಅದು train?
ರೋಡ್
ನೋಡ್ತೀವಿ.
One minute, one minute. First go there, clear it. ನಾವು ಟಿಕೆಟ್ ಅಂಡ್ that ಅದು ಟ್ರ್ಯಾಕ್ಟರ್ ಶೋರೂಮ್ ಐತಲ್ಲ, ಅಲ್ಲಿ ಮಾಡಕ್ಕೆ ಇದು ಮಾಡಿಸ್ಬಾರ್ದು ಫಸ್ಟ್.
ನಾಲ್ಕು ರೋಡ್ಗಳು ಈ ಪಿ ಡಬ್ಲ್ಯೂ ಡಿ ನೀರ್ ನಿಂತಾವ ಸರ್.
ಆಮೇಲೆ ಇಲ್ಲಿ ಇವು ಇವು ಮಾಡಿರಲ್ಲಪ್ಪ, ಎಲ್ಲಿ ಹೋಗ್ತಾವ ನೀರು?
ಮೊದಲೇನು ಪ್ಲಾನ್ ಮಾಡಿರ್ತಾರೆ ಹೇಳ್ಬೇಕು.
ಆ ಕರೆಕ್ಟ್ ರೀ, ಐದು ಐದು ಮೀಟರ್ ಪೈಪ್ ಇತ್ತಂತ ಏನ್ ಹೇಳ್ತಾರ ಬಿದ್ನೂರವ್ರು?
ಸೊನ್ನು ಸೊನ್ನು ಸೊನ್ನು
ಸಾಹೇಬ್ರ, ಇದ್ರ ಜೋಡಿ ಹಿಂದೂ ಐದು ವರ್ಷದ ತಕರಾರು ಆಗೈತೆ ಸಾಹೇಬ್ರ. ನಾವು ಹೋಮ್ ಒಂದ್ ನಿಮಿಷ ಮುಕ್ರಿ ಸಾಹೇಬ್ರಿಗೆ ಹೇಳಿದ್ವಿ ಹೇಳುನ. ನಾವು ಹೋಮ್ ಮಿನಿಸ್ಟರ್ ಇದ್ದಾಗ ಒಂದ್ ಫಂಡ್ ಕೊಟ್ರ ಸಾಹೇಬ್ರ ಪಿ ಡಬ್ಲ್ಯೂ ಡಿಗೆ.
ಕಲೀಲ್ ಬೈ ಅಂತ ಸೋನು ಮೊಬೈಲ್ ಹಿಂದೆ
ಹಾ
ಆ ಸರ್ಕಲ್ ಏನದ ಸಾಹೇಬ್ರ, ಇದು ನ್ಯಾಷನಲ್ ಫ್ಲೋರ್ ಸಾಹೇಬ್ರ.
ಬರ್ರಿ, ಹಿಂದೆ ಬರ್ರಿ, ಮೊಬೈಲ್ ಮೊಬೈಲ್ ಬರ್ತದೆ.
ಯಾಗ ಕಾಮನಗಟ್ಟಿ ಕಡೆ ಸಂಪೂರ್ಣ ಆಕ್ಷನ್ ಬಂದಿದ್ದು ನಮ್ಮ ತೋಟದಾಗ ಬಂದು ಇದನ್ನ ಆರೂವರೆ ಫೂಟ್ ಸರ್ಕಲ್ ಎತ್ತರ ಮಾಡ್ಕೋಬೇಕು ಸರ್ ನಮ್ಮ ಹೋಮ್ ಮಿನಿಸ್ಟರ್ ಒಳಗಿಂದ ಒಂದ್ ಯಾವ್ದೋ ಫಂಡಿಗೆ. ಯಾವ ಫಂಡ್ ರೀ?
ಯಾರೇನ್
ಅವಾಗ ಇವ್ರಿಗೆ ನಾವೇನ್ ಹೇಳಿದೀವಿ, ಐದ್ ಮೀಟರ್ ಪೈಪ್ ಒಳಗೆ ಹಾಕೋರಿ ಹೆಂಗೂ.
ಏ ಸೈಡ್ ಬರ್ರಿ. ಹೋಮ್ ಮಿನಿಸ್ಟರ್ ರೋಡ್ ಸೇಫ್ಟಿ ಫಂಡ್ ಇದಲ್ಲ.
ಅ- ಅದೇ ಅವಾಗ ಅಷ್ಟ ಮಾಡ್ಯಾರ ಸರ್.
ಯಾರು ಯಾರು ಸೈಡ್ ಮಾಡ್ಯಾರ?
ಹ್ಞೂ ಸರ್.
ಅದೆಲ್ಲ ಅದ್ರಾಗಲ್ಲ, ರಾಮ್ಶಿದಾಗ ಮಾಡ್ಯಾರ.
ಸರ್, ತಮ್ದ್ರ ಸರ್, ರಾಮಸಿ ಹೋಗ್ತೀವಿ ಸರ್.
ಅವ ಅವಾಗ ಏನ್ ಹೇಳಿದ್ವಿ ಸರ್, ಐದ್ ಮೀಟರ್ ಪೈಪ್ ಹಾಕೋರಿ, ನ್ಯಾಚುರಲ್ ಫ್ಲೋ ಕೊಡ್ರಿ ಅಂದಿವಿ ಸರ್.
ರಾಮಸಿ ಹಾಕತ್ತ
ಅವಾಗ ಇವ್ರು ಮಾಡ್ಲಿಲ್ಲ ಸರ್. ಅವಾಗೂ ರಸ್ತಾ ಬಂದ್ ಮಾಡಿದ್ವಿ ಸರ್. ಅವಾಗ ಬಿ ಬಿ ಪಾಟೀಲ್ ಸಾಹೇಬ್ರು, ಇವ್ರು ಮಸಳಿ ಸಾಹೇಬ್ರು, ಆ ಗುರು ಕೌಲ್ಗೆ ಕಾಂಟ್ರಾಕ್ಟರ್ ಏನ್ ಹೇಳಿದ್ರು, ನೀರ್ ಪಾಸ್ ಮಾಡೋದು ಜವಾಬ್ದಾರಿ ನಮ್ದು ಅಂತ ಹೇಳಿ ಗಟ್ರ ತಂದು ಇಲ್ಲಿ ಬಿಟ್ಟು ಸಾಹೇಬ್ರ. ಈ ನೀರ್ ಇಲ್ಲಿ ಹೋದ್ರ ಪಾಪ ಗುಂಟಾದವ್ರ ಮನಿಯೊಳಗೆ ಹೋಗ್ಬಿಡ್ತೈತ್ರಿ.
ಸರ್, ನ್ಯಾಚುರಲ್ ಫ್ಲೋ ಇಲ್ಲೇ ಸರ್.
ಅಲ್ಲಿ ನೀವು
ನಾವೇನ್ ಹೇಳಿದ್ವಿ ಸಾಹೇಬ್ರ, ಲಾಸ್ಟ್ ಟೈಮ್ ಜೂನ್ ಸ್ಟ್ರೈಕ್ ಮಾಡಿದಾಗ ರಾಜು ಮುಜುಮ್ದಾರ್ ಬಂದ್ರಿ. ಈಗ ಈ ನೀರ್ ಬಿಟ್ರಿ ಅಂದ್ರೆ ಆ ಮನೆಯವ್ರಿಗೆಲ್ಲ ತೊಂದರೆ ಆಕಾವು. ಇದು ಏನ್ ಐದ್ ಮೀಟರ್ ಇಲ್ಲಿ ಪೈಪ್ ಐತಿ, ಇದು ಡ್ರೈನ್ ಒಯ್ದು ರಾಜಕಾಲುವೆ ಆ ಏನ್ ನಾವು ಟೂ ತೌಸಂಡ್ ನೈನ್ಯಾಗ ಗೌರಿ ವಂಶ ಒಯ್ದು ಕೋಳಿಗೇಟಿಗೆ ಹೋಗ್ತದೆ ಸರ್. ಇದನ್ನ ಪೂರಾ ಡ್ರೈನ್ ಅಲ್ಲಿ ಒಯ್ದ್ರಿ ಅಂದ್ರೆ ಇದು ಎರಡ್ನೂರು ಎಕರೆ ನೀರಾಗ ನಿಂದ್ರುದಿಲ್ಲ. ಜೂನ್ಯಾಗ ಒಪ್ಕೊಂಡು ಹೋದ್ರಿ ಸರ್ ರಾಜು ಮುಜುಮ್ದಾರ, ಈ ಸುನೀಲ್ ಪಾಟೀಲ, ಎ ಡಬ್ಲ್ಯೂ ನ್ಯಾಮಗೌಡ ಸಾಹೇಬ್ರ. ಆಯ್ತಿಲ್ಲ ನ್ಯಾಮಗೌಡ ಸಾಹೇಬ್ರ, ಇವ್ರು ಒಪ್ಕೊಂಡು ಹೋದ್ರ ಸಾಹೇಬ್ರ. ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ನಾಲ್ಕು ತಿಂಗಳು ಏನೋ ಒಂದ್ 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 ರೂಪಾಯಿನೂ ಕೆಲಸ ಇಲ್ಲ ಸಾಹೇಬ್ರ.
ಈಗ ಅಂದ್ರೆ ಆಯ್ತಾ? ಈಗ ಇದನ್ನ ಅದು ಹೇಳಿದ ಪ್ರಕಾರ ಈ ಎಕ್ಸಿಕ್ಯೂಟಿವ್ ಡಿ ಸಿ ಅವರ these are see I tell you
ಇಲ್ಲ ಎಕ್ಸಿಕ್ಯೂಟಿವ್ ಸರ್, ಇಲ್ಲ executive.
हरकत
ಏ ಕೆರೋಸಿ ಏಕ್ ಮಿನಿಟ್ ಬಾಟಲ್ ನೆಕ್ಸ್ ಇರಿದವಲ್ಲ ಇವೆಲ್ಲ ಕ್ಲಿಯರ್. ಎಲ್ಲಿಕಂದ್ರೆ I don't want ಸುಮ್ಮನೆ ಟೆಂಪ್ರರಿ ಇದು ಮಾಡಿ ಸುಮ್ಮನೆ ಮೀಡಿಯಾ ಬರ್ತಾರ, ಕರ್ಕೊಂಡು ಹೋಗ್ತಾರ, ಇವ್ರು ನೆನ್ಪು ಬರ್ತಾರೆ, ನಾವು ನೆನ್ಪು ಬರ್ತೀವಿ, ಹಾಗಾಗುದಿಲ್ಲ. ಈಗ what ever ಇದನ್ನ ಏನು ಹೇಳ್ತಾರೆ, ಬಿತ್ತೂರು ಏನು ಹೇಳ್ತಾರೆ ಅದ್ರಾಗ ಅದನ್ನ ಮಾಡಿ ಹೋಗಿ ಅದನ್ನ ಕನೆಕ್ಷನ್ ಕೊಡ ಪಾಸ್ ಮಾಡಿ ಕನೆಕ್ಷನ್ ಕೊಡ್ಬೇಕಲ್ಲ. ಇದು this is part of the plan, this is one of the things ಹಾಕೊಂಡಿಲ್ಲ.
Yes sir,
साहब, उतने दूर नहीं है, खंदा को ये सड़क को खोदे तो पानी जाता है और गौरी बाहर जाने के नहीं है, से पूरा गौरी बाहर को जाता है। आप खोद को आना
पानी और भी दाल जाता पानी।
नहीं रे, खंदा के लिए तो।
ಏನ್ ನೋಡ್ರಿ, ಟೆಕ್ನಿಕಲ್ ನೋಡು, ಟೆಕ್ನಿಕಲ್ ಟೆಕ್ನಿಕಲ್ ಅಲ್ಲ, ಸುಮ್ ಕೊಡ್ರಿ.
ಸರ್, ಅದು ಏನದ ನೋಡಿ ಮಾಡ್ರಿ ಸರ್.
ನೀವು ಬರೀ ಸೊಲ್ಯೂಷನ್ ಪ್ರಾಬ್ಲಮ್ ಹೇಳು, ಸೊಲ್ಯೂಷನ್ ಮಾಡಿ ನೋಡ್ಕೊಳ್ರಿ.
yes sir.
ಏನ್ರಿ ಇದು pipe in five metre two metres ಇದು ಹಾಕಿದ್ದು ನಾವು ಸುನೀಲ್ ಪಾಟೀಲ ಯಾಕೆ ಟೂ ಮೀಟರ್ ಯಾಕೆ ಹಾಕಿದ್ರಪ್ಪ? ಐದು ಮೀಟರ್ ತಗೋ.
Sir, ಅದು ಒಂದು ಹಾಕಿರಿ ಸರ್, ಗೋಡರ್ ಸಹಿತ ಹಾಕಿ.